ಏ ಚಕ್ರಿ ನಿಲ್ಸ ಸಿದ್ಧ, ಏ ಚಕ್ರಿ ನಿಲ್ಸ. ಸಾಹೇಬ್ರೆ, ಗೋವಿಂದ ಭಟ್ರು ಶರೀಫ್ರು ಈ ಕಡೆನೆ ಬರ್ತಾ ಇದ್ದಾರೆ. ಕೆಳಗಿಳಿದ್ ಬನ್ನಿ, ನಮಸ್ಕಾರ ಮಾಡ್ಬಿಟ್ಟು ಮುಂದೆ ಹೋಗೋಣ.
ಲೇ, ಕಂಡ ಕಂಡವರಿಗೆಲ್ಲ ನಮಸ್ಕಾರ ಮಾಡಿದ್ರ ನಮಸ್ಕಾರಕ್ಕಿರೋ ಬೆಲೆ ಕಮ್ಮಿ ಆಗತ್ತ.
ಅವರು ಅಂಥಿಂಥವ್ರಲ್ಲ ಸಾಹೇಬ್ರೆ, ಮಹಾಜ್ಞಾನಿಗಳು, ಯೋಗಿಗಳು, ಸಿದ್ಧ ಪುರುಷರು.
ಲೇ, ಹೊಟ್ಟಿಗೆ ಹಿಟ್ಟಿಲ್ಲ ಅಂದ್ರ ಎಲ್ಲಾರು ಈ ತರ ಸೋಗ್ ಹಾಕ್ತಾರ.
ನಮಸ್ಕಾರ ಗುರುಗಳೇ.
ಆ ತಾಯಿ ನಿಮ್ಗೆ ಒಳ್ಳೇದ್ ಮಾಡ್ಲಿ.
ರೇ ಗೋವಿಂದ ಭಟ್ರೆ, ಬನ್ರಿ ಇಲ್ಲಿ. ಅಲ್ರಿ, ಈ ತರ ಊರೂರ್ ಸುತ್ತೋದು, ಅವ್ರಿವ್ರು ಕೊಟ್ಟ ರೊಟ್ಟಿ ಅನ್ನ ತಿಂದು ಹೊಟ್ಟಿ ತುಂಬಿಸ್ಕೊಳ್ಳೋದು, ಇದೇನ್ರಿ ನಿಮ್ ಕೆಲಸ? ನಾಚಿಕೆ ಆಗೋದಿಲ್ಲ ನಿಮಗೆ?
ಒಬ್ಬೊಬ್ರು ಒಂದೊಂದು ಕಾರಣಕ್ಕೆ ಊರೂರ್ ತಿರುಗ್ತಾ ಇರ್ತಾರೆ, ಅದು ಹೊಟ್ಟೆ ಪಾಡೆ ಅಲ್ವೇ?
ನಾವು ದುಡಿತೀವಿ, ದುಡಿಮೆಗಾಗಿ ಊರೂರ್ ಸುತ್ತೇವಿ, ಆದ್ರ ನಿಮ್ಮ ತರ ಪರದೇಶಗಳಾಗಿ ಅಲಿಯೋದಿಲ್ಲ.
ಇಲ್ಲಿ ಸ್ವದೇಶಿ ಅಂತ ಯಾರಿದ್ದಾರೆ? ಎಲ್ಲ ಆ ಪರದೇಶದಿಂದ ಬಂದವ್ರೆ. ಕಡೆಗೆ ಆ ಪರದೇಶಕ್ಕೆ ಹೋಗ್ಲೇಬೇಕಲ್ಲ.
ಈ ತರ ಬಾಯಿ ಬಂದ ವೇದಾಂತ ಹೇಳೋದು, ಜನರನ್ನ ಮರಳು ಮಾಡಿ ಹೊಟ್ಟಿ ತುಂಬಿಸ್ಕೊಳ್ಳೋದು, ಇಷ್ಟೇನ್ರಿ ನಿಮ್ ಕೆಲಸ?
ಹೊಟ್ಟೆ ತುಂಬಿಸ್ಕೊಳ್ಳೋದೆ ಬಾಳಿನ ಗುರಿ ಆದ್ರೆ ತಲೆ ತುಂಬಲ್ಲ. ತಲೆ ತುಂಬಿದವನ್ಗೆ ಹೊಟ್ಟೆ ಪಾಡು ಮುಖ್ಯ ಆಗೋಲ್ಲ.
ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಪುರಂದರದಾಸರು ನಿಮ್ಮಂಥವ್ರ ನೋಡೇ ಹಾಡಿದ್ದಾರೆ.
ಗೇಣಿಗೆ ಅರ್ಥ ಗೊತ್ತಿದ್ರೆ ನೀವು ಈ ಥರ ಮಾತಾಡ್ತಾ ಇರ್ಲಿಲ್ಲ. ಗೇಣು ಅಂದ್ರೆ ಒಂಬತ್ತು ಅಂಗುಲ, ಅಂದ್ರೆ ಆರು ಮೂರು ಒಂಬತ್ತು. ಇದನ್ನ ಜಯಿಸ್ಬೇಕು. ನಾವು ಗೇಣು ಹಾಕುವಾಗ ಈ ರೀತಿ ಐದು ಬೆರಳುಗಳನ್ನ ಅಗಲ ಮಾಡ್ತೀವಿ, ಅಂದ್ರೆ ಪಂಚಭೂತಗಳಿಂದ ದೂರ ಇರಬೇಕು ಅಂತ ಅರ್ಥ. ಪುರಂದರದಾಸರು ಹೇಳ್ದಾಗೆ ಇಲ್ಲಿ ಬಟ್ಟೆ ಅಂದ್ರೆ ವಸ್ತ್ರ ಅಲ್ಲ, ದಾರಿ. ಆರು ಮೂರುಗಳನ್ನು ಗೆದ್ದು ಪಂಚಭೂತಗಳಿಂದ ದೂರವಾಗಿ ಹೋಗೋ ದಾರಿ.
ಹೊಟ್ಟೆ ಬಟ್ಟೆ ಕಟ್ಟಿ ನಾವು ದುಡಿದು ಸೇರಿಸಿದ್ದನ್ನ ನಿಮ್ಮಂಥ ಮೈಗಳ್ಳರಿಗೆ ನೀಡಬೇಕು ಅಂದ್ರೆ ನಮಗೆಷ್ಟು ಹೊಟ್ಟೆ ಉರಿಯುತ್ತೆ ಅಂತ ನಿಮ್ಮಂಥ ತಿರುಬೋಗಿಗಳಿಗೆ ಏನ್ ಗೊತ್ತೋ?
<laughs> ಎಲ್ಲ ಆ ತಾಯಿ ದ್ಯಾಮವ್ವನ್ ದಯೆ. ನಿಮ್ ಹೊಟ್ಟೆ ಉರ್ಸೋದು ಅವಳೆ, ನಿಮ್ ಹೊಟ್ಟೆ ತಣಸೋದು ಅವಳೆ.
ಏ, ನಿಮ್ಮ ವೇದಾಂತ ಕೇಳ್ತಾ ಇದ್ರೆ ನಮ್ಮ ಕೆಲಸನೂ ಹಾಳಾಗತ್ತೆ. ಇವತ್ತು ಕಚೇರಿಯಲ್ಲಿ ನಾನು ಲೆಕ್ಕಪತ್ರಗಳನ್ನು ಒಪ್ಪಿಸದೆ ಇದ್ರೆ ನಾಳೆ ನನ್ನ ಗ್ರಹಚಾರನ ಬಿಡಿಸ್ತಾರೆ. ಲೇ ಸಿದ್ಧ, ಚಕ್ರಿ ಓಡಿಸ್ಲೇ. ಏ ಬರ್ರ.
ಗುರುಗಳೇ, ಆ ಚಕ್ಕಡಿಯಲ್ಲಿ ಹೋಗ್ತಿದ್ದ ವ್ಯಕ್ತಿ ನಮ್ಮನ್ನ ಪರದೇಶಿಗಳು, ಮೈಗಳರು, ತಿರುಬೋಕಿಗಳು ಅಂದಾಗ ನನಗೆ ಎಷ್ಟು ನೋವಾಯ್ತು ಗೊತ್ತೇ?
ನಿನಗ್ ನೋವು ಆಯ್ತು, ಅವ್ರ ಮೇಲೆ ಕೋಪನೂ ಬಂತು ಅಲ್ವೇ?
ಹೌದು ಗುರುಗಳೇ, ಆದ್ರೆ ನೀವಿರೋದ್ರಿಂದ ನಾನು ನನ್ನ ಕೋಪನ ನುಂಗ್ಕೊಂಡೆ. ಆದ್ರೂ ಅವರು ಆ ರೀತಿ ಹೊಲಸು ಮಾತಾಡಬಹುದೇ?
ನೋಡು ಶರೀಫ, ಹಂದಿ ಇದ್ರೆ ಸಂಧಿ ಸ್ವಚ್ಛ ಆಗುತ್ತೆ, ನಂದಿ ಇದ್ರೆ ಊರಿನ ಮಂದಿ ಸುಖವಾಗಿರ್ತಾರೆ. ನಾವು ಹಂದಿ ಬಗ್ಗೆ ಮಾತಾಡದೆ ನಂದಿ ಬಗ್ಗೆ ಧ್ಯಾನ ಮಾಡ್ಬೇಕು. ನಮಗಾದ ಮಾನ ಅಪಮಾನ ಕಷ್ಟ ನಷ್ಟ ಎಲ್ಲ ಆ ತಾಯಿಗೆ ಸೇರಿತ್ತು.
ಮಾನಾಪಮಾನ ನಿನ್ನವಮ್ಮ, ಮಾನಾಪಮಾನ ನಿನ್ನವಮ್ಮ, ಎನಗೇನೋ ಶ್ವಾನನಂತೆ ಬೊಗಳುತಿಹರು ಹೀನ ಜನರೆಲ್ಲರಿವರು. ಮಾನಾಪಮಾನ ನಿನ್ನವಮ್ಮ, ಎನಗೇನು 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 ಎನಗೇನು.
ಸದಾ ನಿನ್ನ ಧ್ಯಾನದೊಳಿರಲು ಮದ ಬಂದಿತೆಂಬುವರಿವರು. ಸದಾ ನಿನ್ನ ಧ್ಯಾನದೊಳಿರಲು ಮದ ಬಂದಿತೆಂಬುವರಿವರು. ಕದನವ ಮಾಡುವರಿವರು ನಿಧಾನವ ತಿಳಿಯದೆಯವರು. ಇದು ನಿನ್ನ ಮನಸ್ಸಿಗೆ ಮೃದುವಾದರೊಳಿತಮ್ಮ, ಇದು ನಿನ್ನ ಮನಸ್ಸಿಗೆ ಮೃದುವಾದರೊಳಿತಮ್ಮ. ಮಾನಾಪಮಾನ ನಿನ್ನವಮ್ಮ, ಮಾನಾಪಮಾನ ನಿನ್ನವಮ್ಮ, ಎನಗೇನು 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 ಎನಗೇನು. ನಿನ್ನ ಚಿಂತೆಯೊಳಿರಲು ಬನ ಬಡಿವರನ್ನ ಖಳರು, ನಿನ್ನ ಚಿಂತೆಯೊಳಿರಲು ಬನ ಬಡಿವರನ್ನ ಖಳರು. ಸಣ್ಣ ಮಾತನಾಡುವವರು ಸೊನ್ನಿ ಸೂಕ್ಷ್ಮವರಿಯದವರು. ಎನಗೇನು ಕುಂದುವುದು ನಿನಗದು ಹೊಂದುವುದು, ಎನಗೇನು ಕುಂದುವುದು ನಿನಗದು ಹೊಂದುವುದು. ಮಾನಾಪಮಾನ ನಿನ್ನವಮ್ಮ, ಮಾನಾಪಮಾನ ನಿನ್ನವಮ್ಮ, ಎನಗೇನು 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 ಎನಗೇನು. ನಿಜಾನಂದ ಬೋಧಯನಗೆ ಕುಜನರ ನಿಂದೆ ನಿನಗೆ, ನಿಜಾನಂದ ಬೋಧಯನಗೆ ಕುಜನರ ನಿಂದೆ ನಿನಗೆ.
ಸುಜನರ ರಕ್ಷೆಯೊಳಗೆ ಗಜಿಬಿಜಿ ಬರುವುದು ನಿನಗೆ. ಭಜಿಸುವೆ ಗುಡಿಪುರೇಶನ ನಿಜ ವಿಷಯ ನಾಯಕಿ. ಭಜಿಸುವೆ ಗುಡಿಪುರೇಶನ ನಿಜ ವಿಷಯ ನಾಯಕಿ. ಮಾನಾಪಮಾನ ನಿನ್ನವಮ್ಮ, ಮಾನಾಪಮಾನ ನಿನ್ನವಮ್ಮ, ಎನಗೇನು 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 ಎನಗೇನು.
ಅಯ್ಯೋ ಹೊಟ್ಟಿ ಹೊಟ್ಟಿ ಉರಿ, ಅಯ್ಯೋ ಅಯ್ಯೋ ಹೊಟ್ಟೆ ಉರಿ, ಅಮ್ಮ ಉರಿ ಉರಿ, ಅಯ್ಯಯ್ಯೋ ಆ ಅಯ್ಯೋ ಏ ಏ ಚಕ್ರಿ ನಿಲ್ಸೋ ನಿಲ್ಸೋ ಚಕ್ರಿ, ಅಯ್ಯೋ ಉರಿ, ಅಯ್ಯೋ ಅಯ್ಯೋ ಉರಿ, ಆ ಅಮ್ಮ ಹೊಟ್ಟಿ ಹೊಟ್ಟೆ ಉರಿ, ಅವ್ವ ಅಯ್ಯಪ್ಪ ಅಯ್ಯೋ ಹೊಟ್ಟೆ ಉರಿ,
ಯಾಕೆ ಸಾಹೇಬ್ರೆ, ಯಾಕೆ ಏನಾಯ್ತು? ಹೊಟ್ಟೆ ಯಾಕೆ ಕಿತ್ತುಕೊಳ್ತಾ ಇದ್ದೀರಾ?
ಯಾಕೋ ಹೊಟ್ಟೆ ನೋಯ್ತಾ ಇದೆ ಅಮ್ಮ.
ಊಟದಲ್ಲಿ ಏನಾದ್ರು ವ್ಯತ್ಯಾಸ ಆಯ್ತೋ ಏನೋ?
ಅಂತದ್ದೇನಿಲ್ಲ ಬಿಡು, ಅಯ್ಯೋ ಆದ್ರೂ ಹೊಟ್ಟೆ ನೋಯ್ತಾ ಇದೆ ಅಮ್ಮ.
ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಅಯ್ಯೋ
ಲಕ್ಷ್ಮೇಶ್ವರಕ್ಕೆ ಹೋದ್ಮೇಲೆ ಏನಾದ್ರೂ ಔಷಧಿ ತಗೊಳ್ಳಿ.
ಅಯ್ಯೋ ಅಯ್ಯೋ ಇನ್ನೂ ಹೆಚ್ಚಾಗ್ತಾ ಇದು ಅಯ್ಯಪ್ಪ, ಅಯ್ಯೋ ಉರಿ, ಹೊಟ್ಟೆ ಕಿವಿಸ್ತಾ ಇದೆ, ಅಯ್ಯೋ
ಸಾಹೇಬ್ರೆ, ಸ್ವಲ್ಪ ಕಾಲ್ ಮಡ್ಸ್ಕೊಂತೀರೇನ?
ಅಂತದ್ದೇನಿಲ್ವೋ, ಅಯ್ಯೋ ಅಯ್ಯೋ.
ಹಾಗಾದ್ರೆ ಇದು ನೀವು ಗೋವಿಂದ ಭಟ್ರನ್ ಬೈದ್ರಲ್ಲ, ಅದ್ರ ಪ್ರಭಾವನೇ ಇರಬಹುದು.
ಏ ಅದಕ್ಕಲ್ಲೋ ಬೇರೆ ಏನೋ ಆಗಿದೆ ಅಮ್ಮ, ಹೊಟ್ಟೆ ಉರಿ, ಅಯ್ಯೋ ಅಯ್ಯೋ ಅಯ್ಯಪ್ಪ.
ಸ್ವಲ್ಪ ಇರಿ, ಸ್ವಲ್ಪ ಮುಂದಕ್ಕೆ ಬನ್ನಿ, ಈ ಕಡೆ ಬನ್ನಿ, ಸ್ವಲ್ಪ ಮುಂದಕ್ಕೆ ಬರ್ರಿ. ಈ ಕಾಲ್ ಸಾವಕಾಶ, ಕಾಲ್ ಕೆಳಗುಡಿ. ನೋಡೋಣ.
ಅಯ್ಯೋ ಅಯ್ಯಪ್ಪ, ಅಯ್ಯೋ ಅಯ್ಯೋ
ಸಾಹೇಬ್ರೆ, ಹೊಟ್ಟೆ ಒಳಗಿನ ಗಂಟು ಸರಿದೋಗಿದೆ, ಇದಕ್ಕೆ ಬಟ್ಟೆ ಕಟ್ಟಬೇಕು.
ಅಯ್ಯೋ ಮಾ, ಅಯ್ಯೋ ಅಯ್ಯೋ ಯಪ್ಪ, ಅಯ್ಯೋ ಅಯ್ಯೋ ಅಯ್ಯವ್ವ, ಏನು ನೋಯ್ತೈತೋ ಯಪ್ಪ. ಅಯ್ಯೋ ಅಯ್ಯೋ ಸತ್ಯಪ್ಪ, ಅಯ್ಯೋ ಅಯ್ಯವ್ವ, ಅಯ್ಯಪ್ಪ, ಅಯ್ಯೋ
ಹಾ
ಅಯ್ಯೋ ಉರಿ, ಅಯ್ಯೋ ಉರಿ ಇನ್ನೂ ಹೆಚ್ಚಾಗ್ತದೆ ಅಲ್ಲೋ ಯಪ್ಪ, ಇನ್ನು ಹೆಚ್ಚಾಕತ್ತೆ ಅಲ್ಲೋ ಯಪ್ಪ, ಇನ್ನು ಹೆಚ್ಚಾಗ.
ಸಾಹೇಬ್ರೆ, ನಿಜವಾಗ್ಲೂ ಇದು ಗೋವಿಂದ ಭಟ್ರನ್ನ ಬೈದಿದ್ದಕ್ಕೆ ಆಗಿರೋದು. ನೀವೇನಂದ್ರಿ, ಅವ್ರೇನಂದ್ರು, ಸ್ವಲ್ಪ ಯೋಚನೆ ಮಾಡಿ.
ನಾನೇನು ಅಂದನು? ಹೊಟ್ಟೆ ಬಟ್ಟೆ ಕಟ್ಟಿ ನಾವು ದುಡಿದು ಸೇರಿಸಿದ್ದನ್ನ ನಿಮ್ಮಂಥ ಮೈಗಳ್ಳರಿಗೆ ನೀಡಬೇಕು ಅಂದ್ರೆ ನಮಗೆಷ್ಟು ಹೊಟ್ಟೆ ಉರಿಯುತ್ತೆ ಅಂತ ನಿಮ್ಮಂಥ ತಿರುಬೋಗಿಗಳಿಗೆ ಏನು ಗೊತ್ತೋ?
ಎಲ್ಲ ಆ ತಾಯಿ ದ್ಯಾಮವ್ವನ್ ದಯೆ. ನಿಮ್ ಹೊಟ್ಟೆ ಉರ್ಸೋದು ಅವಳೆ, ನಿಮ್ ಹೊಟ್ಟೆ ತಣಸೋದು ಅವಳೆ.
ಹೌದು, ಅರ್ಥ ಆಯ್ತು, ಈಗ ಅರ್ಥ ಆಯ್ತು. ಹೊಟ್ಟೆಗೆ ಬಟ್ಟೆ ಕಟ್ಟಿ ಅಂದೆ, ಹಾಗೆ ಬಟ್ಟೆ ಕಟ್ಟೋ ತರ ಆಯ್ತು. ಹೊಟ್ಟೆ ಉರಿಯುತ್ತೆ ಅಂದೆ, ಹಾಗೆ ಹೊಟ್ಟೆ ಉರಿತಾ ಇದೆ. ಅಯ್ಯೋ ಉರಿ, ಅಯ್ಯೋ ಉರಿ, ಅಯ್ಯೋ ಉರಿ.
ಹ್ಮ್ ಈಗಲಾದ್ರೂ ಗೊತ್ತಾಯ್ತಾ ಸಾಹೇಬ್ರೆ?
ಹೌದು
ಅದಕ್ಕೆ ಸಿದ್ಧ ಪುರುಷರನ್ನ ಬೈಬಾರ್ದು ಅಂತ ಹೇಳೋದು.
ಹೌದು, ನನ್ ತಪ್ಪಾಯ್ತು. ಈಗ ಏನ್ ಮಾಡೋದು ಹೇಳು?
ಹಾ, ಈಗ ಮೊದಲು ಹೋಗಿ ಅವ್ರನ್ನೇ ಕ್ಷಮೆ ಕೇಳೋಣ.
ಅಯ್ಯೋ ಉರಿ ಉರಿ. ಏ ಚಕಡಿ ತಿರುಗಿಸು, ಗುಡಿಗೇರಿ ಹೋಗುನು, ಅವ್ರ ಪಾದದ ಮ್ಯಾಗ ಬಿದ್ದು ಕ್ಷಮೆ ಕೇಳೋನು. ಯಪ್ಪ, ಅಯ್ಯಯ್ಯೋ ಹೊಟ್ಟೆ ಉರಿ, ಅಪ್ಪ, ಅಯ್ಯೋ ಅಮ್ಮ, ಅಯ್ಯಪ್ಪ ಹೊಟ್ಟಿ, ಅಯ್ಯೋ ಯಪ್ಪ, ಅಯ್ಯೋ ಅಪ್ಪ, ಆ ಲಘು ಓಡಿಸೋ ಗಾಡಿ, ಲಘು ಓಡಿಸೋ ಗಾಡಿ.
ಶರೀಫ, ಯಾಕೆ ಸಂಕೋಚ ಪಡ್ತಾ ಇದೀಯಾ? ಅದೇನ್ ಕೇಳ್ಬೇಕು ಅಂತಿದ್ಯೋ ಕೇಳು.
ಸಂಕೋಚ ಅಲ್ಲ ಗುರುಗಳೇ, ತಾವು ಯಾವುದೋ ದೀರ್ಘಾಲೋಚನೆಯಲ್ಲಿ ಇದ್ರಿ, ಅದಕ್ಕೆ ಭಂಗ ತರಬಾರ್ದು ಅಂತ ನಾನು ಸುಮ್ಮನಾದೆ ಅಷ್ಟೇ.
ಇದು ಯೋಚನೆ ಅಲ್ಲ, ಧ್ಯಾನ.
ಮನಸ್ಸಿನ ಜಪ
ಅಂದ್ರೆ?
ನೋಡ್ ಶರೀಫ, ಸಂಸಾರಸ್ಥರಿಗೆ ಗಾಯತ್ರಿ ಮಂತ್ರನ ಇಷ್ಟು ಸಾರಿ ಜಪಿಸ್ಬೇಕು ಅಂತ ಒಂದ್ ನಿಯಮ ಇದೆ. ನಮ್ಮಂತವ್ರಿಗೆ ಆ ಕಟ್ಟುಪಾಡುಗಳಿಲ್ಲ. ಎಷ್ಟಾದ್ರೂ ಜಪ ಮಾಡ್ಬೋದು. ಯಾರಾದ್ರೂ ಬಂದ್ರೆ ಜಪ ಬಿಟ್ಟು ಮಾತಾಡ್ಬೋದು, ಮತ್ತೆ ಜಪ ಮಾಡ್ಬೋದು. ಇದನ್ನೇ ಅಜಪ ಗಾಯತ್ರಿ ಅಂತಾರೆ. ಇದಕ್ಕೆ ಕಾಲಮಿತಿ ಆಗ್ಲಿ ಸಂಖ್ಯಾ ಮಿತಿ ಆಗ್ಲಿ ಇಲ್ಲ. ಆದ್ರೆ ಇದನ್ನು ಜಪಿಸುವಾಗ ಶುದ್ಧ ಮನಸ್ಸಿರ್ಬೇಕು, ಜೊತೆಗೆ ಏಕಾಗ್ರತೆನೂ ಇರಬೇಕು.
ಅಯ್ಯೋ ಅಮ್ಮ, ಅಯ್ಯಪ್ಪ, ಅಯ್ಯೋ ಉರಿ ಉರಿ, ಅಯ್ಯಪ್ಪ, ಅಯ್ಯೋ ಹೊಟ್ಟಿ, ಅಪ್ಪ ಹೊಟ್ಟಿ, ಉರಿ ಉರಿ, ಅಯ್ಯೋ ಹೊಟ್ಟಿ.
ಏನಾಯ್ತು
ಅಯ್ಯೋ ಅಮ್ಮ ಗೋವಿಂದ ಭಟ್ರೇ, ಕ್ಷಮಿಸಿ ನನ್ನನ್ನು, ಕ್ಷಮಿಸಿ. ನಾನು ಮಹಾಪರಾಧ ಮಾಡಿದೆ.
ಅಂದ್ರೆ?
ಗುರುನಿಂದನೆ ಮಾಡಬಾರ್ದಂತ ಈಗ ಗೊತ್ತಾಯ್ತು ಗುರುಗಳೇ. ಗುರುನಿಂದನೆ ಮಾಡಿದ್ದಕ್ಕೆ ನನಗೆ ತಕ್ಕ ಶಿಕ್ಷೆಯಾಯಿತು ಗುರುಗಳೇ. ಗುರುಗಳೇ, ನನ್ನನ್ನು ಕ್ಷಮಿಸಿ, ನನ್ನನ್ನು ಹೊಟ್ಟೆ ಉರಿಯಿಂದ ವಾಸಿ ಮಾಡಿ, ನನ್ನನ್ನು ಉದ್ಧಾರ ಮಾಡಿ ಗುರುಗಳೇ, ನನ್ನನ್ನು ಉದ್ಧಾರ ಮಾಡಿ. ಅಯ್ಯೋ ಅಯ್ಯೋ ಹೊಟ್ಟೆ ಉರಿ,
ಎಲ್ಲ ಆ ತಾಯಿ ದ್ಯಾಮವ್ವನ ದಯೆ.
ಅಯ್ಯೋ
ನಿಮ್ಮನ್ನ ಆ ದೇವಿಯೇ ಕಾಪಾಡಬೇಕು.
ಅಯ್ಯೋ ಹೊಟ್ಟೆ ಉರಿ,
ಎಲ್ರಪ್ಪ, ಅವ್ರ ಹೊಟ್ಟೆ ಕಟ್ಟಿರೋ ಬಟ್ಟೆ ಬಿಚ್ಚಿ.
ಅಯ್ಯೋ ಅಯ್ಯೋ ಹೊಟ್ಟೆ ಉರಿ, ಅಯ್ಯೋ ಹೊಟ್ಟು ಉರಿ ಉರಿ ಉರಿ.
ಶರೀಫ, ಆ ದೇವಿ ಮುಂದಿರೋ ಅಂಗಾರ ತಂದು ಅವ್ರ ಹೊಟ್ಟೆಗೆ ಹಚ್ಚು.
ಆಯ್ತು ಗುರುಗಳೇ. ಜೈ ಗುರುನಾಥ ಗೋವಿಂದ.
ಈಗ ಹೇಗಿದೆ ನಿಮ್ಮ ಹೊಟ್ಟೆ ಉರಿ?
ಗುರುಗಳೇ, ನಿಮ್ಮ ಆಶೀರ್ವಾದದಿಂದ ನನ್ನ ಹೊಟ್ಟೆಯುರಿಯೆಲ್ಲ ವಾಸಿಯಾಯಿತು. ನನ್ನ ತಪ್ಪನ್ನು ಮನ್ನಿಸಿ ಗುರುಗಳೇ, ಮನ್ನಿಸಿ.
ಆಯ್ತು, ಇನ್ಮೇಲಾದ್ರೂ ಸಾಧು ಸಂತರನ್ನ, ಸತ್ಪುರುಷರನ್ನ ನಿಂದಿಸಬೇಡಿ, ಹಿರಿಯರನ್ನ ಹೀಯಾಳಿಸ್ಬೇಡಿ.
ಆಗಲಿ ಗುರುಗಳೇ.
ನಡೀರಿ, ಆ ತಾಯಿ ನಿಮ್ಗೆ ಒಳ್ಳೇದ್ ಮಾಡ್ಲಿ. ತಾಯಿ ಶಾಕಂಭರಿ.